ಹೇ ಗೈಸ್, ನೀವೆಲ್ಲರೂ ನನ್ನನ್ನು ನೋಡಿರ್ತೀರಾ. ನಾನು ಎಷ್ಟೇ ಡಿಪ್ರೆಸ್ಡ್ ಆದ್ರೂ, ಎಷ್ಟೇ ಕುಗ್ಗಿದ್ರು ನೆಕ್ಸ್ಟ್ ಮೂಮೆಂಟ್ ನಗ್ನಗ್ತಾ ಇರ್ತೀನಿ ಅಲ್ಲ. ಹೇ ಗೈಸ್, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಈಗ ಸಂಜೆ 5:30. ಏನಪ್ಪ ಮಾಡಬೇಕು ಅಂತ ಇದ್ದೀನಿ ಅಂದರೆ, ಔಟ್ಸೈಡ್ ಹೋಗಬೇಕು ಅಂತ ಇದ್ದೀನಿ. ಈಗ ಇನ್ನು ಜಸ್ಟ್ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟೋ ತನಕ ಟೈಮ್ ಸಿಕ್ಕಿರಲಿಲ್ಲ. ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ, ಅವನದು ಸಹ ಸ್ನಾನ ಆಯಿತು. ಅಮ್ಮ ಮಗ ಇಬ್ಬರು ರೆಡಿ ಆಗಿದ್ದೀವಿ ಔಟ್ಸೈಡ್ ಹೋಗಬೇಕು ಅಂತ. ಯಾಕೆ ಅಂದರೆ ಇನ್ನೇನು ಸ್ವಲ್ಪ ದಿನಕ್ಕೆ ನಮ್ಮ ಚಿಂಟು ಬರ್ಡೇ ಇದೆ ಅಲ್ಲ. ಸ್ವಲ್ಪ ದಿನ ಏನು, ನಾನು ಇದು ಹಾಕೋಷ್ಟೊತ್ತಿಗೆ ಚಿಂಟು ಬರ್ಡೇನೇ ಆಗೋಗಿರುತ್ತೆ ಅನಿಸುತ್ತೆ. ಬಟ್ ಸ್ಟಿಲ್ ನಮ್ಮ ಚಿಂಟು ಬರ್ಡೇಗೆ ಅಂತ ಶಾಪಿಂಗ್ ಮಾಡಬೇಕು ಸ್ವಲ್ಪ. ಕ್ಲಾತ್ ಶಾಪಿಂಗ್ ಅಂತೂ ನನ್ನ ಕೈಲಿ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವನು ಇಲ್ಲಿ ತಗೊಳ್ಳಲ್ಲ, ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಇಷ್ಟೇ ಆಗ್ತಾ ಇರೋದು. ಬಟ್ ಅವನಿಗೆ ಇನ್ನೇನಾದರೂ ತಗೊಳ್ಳೋಣ ಅಂತ. ಸೊ ಬನ್ನಿ, ಅದನ್ನು ಸಹ 3-4 ಡೇಸಿಂದ ಟ್ರೈ ಮಾಡ್ತಾ ಇದ್ದೀನಿ. ಟೈಮು ಕಾಲ ಕೂಡಿ ಬರ್ತಾ ಇಲ್ಲ. ಒಂದು ಕಡೆ ಹೋದರೆ ಇನ್ನೊಂದು ಕಡೆ ಹೋಗೋಣ ಅನ್ಸುತ್ತೆ, ಇನ್ನೊಂದು ಕಡೆ ಹೋದರೆ ಹಳೇದೇ ಓಕೆ ಅನಿಸುತ್ತೆ. ಹಳೇದಕ್ಕೆ ಬರೋಣ ಅಂದರೆ ಬಾಗ್ಲಾಕೊಂಡು ಹೋಗಿರ್ತಾರೆ. ಸೊ ಹಿಂಗಾಗಿದೆ ಕತೆ. ಇವತ್ತು ಹೋಗೋಣ. ಇವತ್ತು ಆ್ಯಕ್ಚುಲಿ ನನಗೆ ಈಗ ರೆಸಾರ್ಟ್ ಕಡೆ ಹೋಗಬೇಕು, ಒಂದು ಕಾಲ್ ಬರೋದಿದೆ. ಆ ಕಾಲ್ ಬಂದರೆ ನಾನು ರೆಸಾರ್ಟ್ ಕಡೆ ಹೋಗಬೇಕು, ಇಲ್ಲ ಅಂದರೆ ಅಂಕೋಲ ಕಡೆ ಹೋಗ್ತೀನಿ. ಸೊ ಗೋಕರ್ಣನ ಅಂಕೋಲಾನ ಅನ್ನೋದು ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. It again depends, but as of now ready ಅಂತೂ ಆಗಿದ್ದೀನಿ. ಎರಡು ಕಡೆ, ಎರಡರಲ್ಲಿ ಒಂದು ಕಡೆ ನಾನು ಹೋಗಬೇಕು. ಈಗ ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. Will see, come. ಇವತ್ತು ನಾನು ಚಿಂಟುಗೆ ಉಳುಕು ತಕ್ಕೊಟ್ಟಿದ್ದೀನಿ.
ತೆಕ್ಕೊಟ್ಟಿದ್ದೆ ಗೊತ್ತಿಲ್ಲ, ಆದ್ರೆ ಲಡ್ಕೆ ಬಂತು.
ಅವನಿಗೆ ಲೆಗ್ ಸ್ಪ್ರೇನ್ ಆಗಿತ್ತು, ತುಂಬ ಪೇಯ್ನ್ ಆಗ್ತಾ ಇತ್ತು. ತೆಗಿ ಅಂತ ಹೇಳ್ದ, ಏನೋ ಒಂದು ಸರ್ಕಸ್ ಮಾಡಿ ಲಟ್ಕೆ ಬರಿಸ್ತೆ ಅಲ್ಲಿ. ಈಗ ಹೇಳ್ತಿದ್ದಾನೆ ನೋಡಿ, ಹೋಯ್ತೋ ಇಲ್ಲೋ ಗೊತ್ತಿಲ್ಲ.
ಅಂದ್ರೆ ಅನ್ನಿಸ್ತು ಲಟ್ಕೆ ತೆಗ್ದು, ಓ ಬಂತು ಚೆನ್ನಾಗಿ.
ಬಟ್ ಪೇಯ್ನ್ ಆಗೋದು ಗೊತ್ತಾಗತ್ತಲ್ಲ ಬಿಡು, ಈಗಲ್ಲ ಆಮೇಲೆ ಗೊತ್ತಾಗತ್ತಲ್ಲ, ನಾಳೆ ಅಷ್ಟೊತ್ತಿಗೆ ಗೊತ್ತಾಗತ್ತಲ್ಲ.
ಪೇಯ್ನ್ ಹಾ, ಅದು ಊದೆಲ್ಲ ಕಮ್ಮಿ ಆಗ್ಬೇಕಲ್ಲ, ಐಸ್ ಹಾಕ್ಕೋಬೇಕು.
ನಾನು ಉಳುಕ್ ತೆಗಿಯೋ ಡಾಕ್ಟರ್ ಆಗ್ಬಿಟ್ಟೆ.
ನೋಡು, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲಿಲ್ಲ ಹೆಂಗೆ
ಫ್ರೀ ಆಫ್ ಕಾಸ್ಟಿಗೆ ಮಾಡಿಟ್ಬಿಟ್ಟೆ ನಮ್ಮ ಚಿಂಟುಗೆ. ಬನ್ನಿ, ಇವಾಗ ನಾನು ಆ್ಯಕ್ಚುಲಿ ಅಂಕೋಲ ಹೋಗ್ತಾ ಇದ್ದೀನಿ, ಆಮೇಲೆ ರೆಸಾರ್ಟ್ ಕಡೆ ಹೋಗ್ತೀನಿ.
ಆಮೇಲೆ ತಡಿ, ಆಫ್ ಮಾಡೋದನ್ನ.
ಫಸ್ಟ್ ಅಂಕೋಲ. ಶಟರ್ಸ್.
500 ಅಂದರೆ ಸುಮಾರು ಇದೆ. ಬೆಳ್ಳಿ ರೇಟ್ ಏರ್ತಿದಲ್ಲ ದಿನಗಳು. ಇಲ್ಲ.
ಬೆಳ್ಳಿನೇ ಸಿಗುದಿಲ್ಲ ಯಾವ ರೇಟ್ ಇದ್ರು.
ಇಲ್ಲ.
ಇಲ್ಲ, ಇಲ್ಲಿ ಕೊಟ್ಟಿ ಬಿಲ್ ಮಾಡಲಿ ಕೊಟ್ಟಿ.
ನಂತರ ಬೆಳ್ಳಿನೇ ಇಲ್ಲ, ಬೆಳ್ಳಿನೇ ಇಲ್ಲ.
120.
ಇದು ಫ್ರಂಟಿಗೆ ಪ್ರೆಸ್ ಮಾಡೋ ಥರ ಹಾಕೋಣ, ಬ್ಯಾಕಿಗೆ ಪ್ರೆಸ್ ಮಾಡೋ ಥರ?
ನಿನ್ನ ಇಷ್ಟ ಅಮ್ಮ, ಹಾಕಮ್ಮ.
ನಿಂಗೆ ಲೂಸ್ ಇದೆಯಾ? ಇದು ಕರೆಕ್ಟ್ ಇದೆಯಾ? ಇದು ಸರಿ ಅಲ್ಲ ಅಲ್ಲ?
ಹಾಂ.
I mean ಟೈಟ್ ಆಗಲ್ಲ ಅಲ್ಲ?
ಸರಿ ಇದೆ. ಟೈಟ್ ಆಗ್ತಾ ಇದೆ ಅವನಿಗೆ.
ಅಲ್ಲ, ಇವನು ಹೋದ್ ಸಲ ಟೈಟ್ ಅಂದ್ಬಿಟ್ಟೆ ಬಿಚ್ಚಿಟ್ಬಿಟ್ಟಿದ್ದ.
ಟೈಟ್ ಅನಿಸ್ತದೆ.
ಒಂದು ಗಾಯ ಆಗುತ್ತೆ ಅದು.
ಎಲ್ಲಿ? ಹಾಂ, ಅಲ್ಲಿ.
ಒದ್ದೆ ಆಗುತ್ತಲ್ಲ.
ಲೂಸ್ ಬೇಕು ಮತ್ತೆ.
ಮಾಡ್ಕೊಡ್ತೀರಿ?
ಅಲ್ಲ, ನಾನು ಈಗ ಆರ್ಡರ್ ಹಾಕಿದ್ದೇನೆ, ಮತ್ತೆ ನಂದು 10 ಪೀಸ್ ಮತ್ತೆ ಬರ್ತದೆ, ಆದರೆ ದೊಡ್ಡದು ಬರ್ಬೋದೇನೋ ಬಂದರೆ.
ಇದಕ್ಕಿಂತ ದೊಡ್ಡದು? ಯಾವತ್ತು ಬರುತ್ತೆ? ಬರೀ ಇದಕ್ಕೆ 3-4 ದಿನ ಓಡಾಡಿದ್ದಾಯ್ತು.
ಇಲ್ಲಿ ಈಗ ಜಸ್ಟ್ ಹಾಕಿದ್ದೇನೆ, ನನ್ಗೆ ಒಂದೇ ಉತ್ತರ ಅಲ್ಲೋ.
ಗೈಸ್, ಶಾಪಿಂಗ್ ಆಯಿತು ಅಂತೂ ಇಂತೂ.
ಬಾರೋ ಹೋಗೋಣ.
ಅಂತೂ ಇಂತೂ ನಾ ಆಸೆ ಪಟ್ಟಂಗೆ ನಮ್ಮ ಚಿಂಟುಗೆ ಈ ಸಲ ಏನೋ ಒಂದು ಕೊಡಿಸಿದ್ದೀನಿ. ಅದೇನು ಅಂತ ನೋಡಿವ್ರಂತೆ ಹೇಳ್ತೀನಿ. ಹೋಪ್ಸೋ ಇಷ್ಟೊತ್ತಿಗೆ ಎಲ್ರಿಗೂ ಗೊತ್ತಾಗಿರ್ಬೋದು, ಅಥವಾ ಅದೇನೋ ಅಲ್ವೋ ಅಂತಲೂ ಡೌಟ್ ಇರ್ಬೋದು. ನಾನು ಆ ಪೀಸೇ ತೊಗೊಂಡಿದ್ದೀನ, ಬೇರೆ ಪೀಸ್ ತೊಗೊಂಡಿದ್ದೀನ, ಅದನ್ನು ನೀವು ಕಾದು ನೋಡಬೇಕಾಗತ್ತೆ. ಸದ್ಯಕ್ಕೆ ನನಗೆ ತೋರಿಸೋವಷ್ಟು ಇವಾಗ ಟೈಮ್ ಇಲ್ಲ. ಫಸ್ಟು ರೆಸಾರ್ಟ್ ಕಡೆಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅಲ್ಲಿ ಕ್ರೌಡ್ ಜಾಸ್ತಿ ಇದೆ, ಫುಲ್ ಹೌಸ್ ಆಗಿದೆ. ಹಾಗಾಗಿ ಅಲ್ಲಿ ಹೋಗಿ ಸ್ವಲ್ಪ ಮ್ಯಾನೇಜ್ ಮಾಡೋದೆಲ್ಲ ಇರುತ್ತೆ, ಹಾಗಾಗಿ ಬಂದಿದ್ದೀನಿ. ಇತ್ತೀಚೆಗೆ ರೆಸಾರ್ಟ್ ಬಂದಮೇಲೆ ನಾನು ಜಾಸ್ತಿ ತಿನ್ನೋದು ಕಲ್ತ್ಬಿಟ್ಟಿದ್ದೀನಿ. ಮುಂಚೆ ಎಲ್ಲ ನಾನು ಅಷ್ಟು ತಿಂತಾ ಇರಲಿಲ್ಲ. ಅದಕ್ಕೂ ರೀಸನ್ ಇದೆ, ಅದೇನು ಅಂತ ಮುಂದಿನ ವ್ಲಾಗ್ಗಳಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಆ್ಯಸ್ ಆಫ್ now ಇವಾಗ ನಾವು ಗೋಬಿ ತೊಗೊಂಡಿದ್ದೀವಿ ಗೈಸ್. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಟೇಸ್ಟ್ ಸಹ ಸಖತ್ತಾಗಿತ್ತು. ಆ್ಯಂಡ್ ಗೋಬಿ ಆಯಿತಾ, ಆಮೇಲೆ ಪನ್ನೀರ್ ಚಿಲ್ಲಿ ತೊಗೊಂಡ್ವು. ಪನ್ನೀರ್ ಚಿಲ್ಲಿ ಸಹ ತುಂಬ ಚೆನ್ನಾಗಿದೆ. ಯಾರಾದರೂ ಈ ಕಡೆ ಬಂದಾಗ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಸೊ ಇಬ್ರದ್ದು ಅಮ್ಮ ಮಗಂದು ಆಯಿತು ತಿಂದಿದ್ದು. ಆ್ಯಂಡ್ ನೋಡಿ ಎಷ್ಟು ಮಿಂಚು ಎಲ್ಲ ಬರ್ತಾ ಇದೆ, ಇವನ್ ಗುಡುಗು ಸಿಡ್ಲು ಸಹ ಇದೆ. ಹಾಗಾಗಿ ಸ್ವಲ್ಪ ಮಳೆ ನಿಲ್ತಲ್ಲ, ಹೋಗೋಣ ಅಂತ ಅಂದ್ಕೊಂಡ್ವು.
ಆಯ್ತು, ಒಂದ್ ನಿಮಿಷ ಲೈನಲ್ಲಿ ಇರಿ, ನಮ್ಮಮ್ಮ ಯೂಟ್ಯೂಬ್ ಮಾಡ್ತೈತೆ.
ಗೈಸ್, ಟೈಮ್ ಬಂದು 9:15.
ಲೈನಲ್ಲೇ ಇರಿ.
ಆಯ್ತಿಡು. ಗೈಸ್, ಟೈಮ್ ಬಂದು 9:15. ಈಗ ಮನೆಗೆ ಬಂದೆ. ಮನೆಗೀಗ ಬಂದೆ ಅಂದರೆ ಅಂಕೋಲಾಯಿಂದ ಅಲ್ಲ, ಸೊ ಅಂಕೋಲಾಯಿಂದ ಡೈರೆಕ್ಟ್ ರೆಸಾರ್ಟಿಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಮಾಡಿಕೊಂಡು ಈಗ ಮನೆಗೆ ಬಂದೆ. ತೋರಿಸ್ಲಾ ಈಗ? ಏನದು ಎಲ್ಲೋಯ್ತು?
ಒಂದ್ ನಿಮಿಷ ತಡೀರಿ.
ಸಾಕು ಬಿಡು, ಅವ್ರು ಮುದ್ದೆ ಮಾಡಲಿ.
ಓ, ನನ್ನ ಈಗ್ಲೇ ಮಾತಾಡ್ತಿರೋದು 2 ದಿನದಿಂದ.
ಗೈಸ್ ನೋಡಿ, ತಗೊಂಡು ಬಂದಿದ್ದೀನಿ. ಟನ್ ಟಡಾನ್.
ನಮ್ಮಮ್ಮ ಕರೆದಿತ್ತು.
ಗೈಸ್, ಚಿಂಟುಗೋಸ್ಕರ ಅವನ ಬರ್ಡೇಗೆ ಅಂತ ತಗೊಂಡಿರೋ ಗಿಫ್ಟ್, ಗೋಲ್ಡ್ ಗಿಫ್ಟ್.
ಅಯ್ಯೋ, ರಜಾ ಐತೆ, ಆರಾಮಾಗಿ ಬರ್ಬೋದು.
ಬನ್ನಿ ಓಪನ್ ಮಾಡೋಣ.
ಶನಿವಾರ ರಜಾ, ಶನಿವಾರ ರಜಾ, ಭಾನುವಾರ ರಜಾ ಮಂಜುಗುವೆ. ಆಮೇಲೆ ಸೋಮವಾರ ರಜಾ ಇರುತ್ತೆ ಮಂಜುಗೆ.
ಚಿಟಿನ್. ಗೈಸ್, ಇದು ಆ್ಯಕ್ಚುಲಿ ಮುಂಚೆ ಅವನ ಹತ್ರ ಇತ್ತು, ಈಗಲೂ ಇದೆ, ಬಟ್ ಅದು ಬ್ಯಾಂಕಲ್ಲಿದೆ.
ಯಾವತ್ತೋ ಗೊತ್ತಿಲ್ಲಪ್ಪ, ಸೋಮವಾರ ಒಂದು ರಜಾನೆಯ. ಸೋಮವಾರ ಯಾರು ದೀಪಾವಳಿ ಐತಲ್ಲ,
ಸೊ ಹಾಗಾಗಿ ಈಗ ಹೊಸಾದು ಅದು.
ಸೋಮವಾರ ಇಲ್ಲ ಮಂಗಳವಾರ ರಜಾ ಕೊಟ್ಟೆ ಕೊಡ್ತಾರೆ ಒಂದಿನ ಆದ್ರೂ.
ಸೊ ಅವನಿಗೆ ಚಿಕ್ಕ ಆಗ್ತಾ ಇತ್ತು ಆವಾಗ. ಚಿಂಟು ಹೋಗ, ಆ ರೂಮ್ಗೆ ಹೋಗೋ.
ಒಂದಿನ ರಜಾ ಅಕ್ಕ.
ಯಾವಾಗಲೂ ಅಷ್ಟೇ ಗೈಸ್, ನಾನೇನಾದರೂ ವ್ಲಾಗ್ ಮಾಡ್ತೀನಿ, ಅಕಸ್ಮಾತ್ ಏನಾದರೂ ವಾಯ್ಸ್ ಓವರ್ ಕೊಡ್ತೀನಿ ಅಂದರೆ ಒಂದಲ್ಲ ಒಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಒಂದು ಚಿಂಟು ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಇಲ್ಲ ಅಂದರೆ ಅವರಪ್ಪ, ಚಿಂಟು ಅವರಪ್ಪ ಇರ್ತಾನೆ. ಸೊ ನನಗೆ ನನ್ನದೇ ಆದ ಫ್ರೀ ಟೈಮ್ ಸಿಗೋದೇ ಇಲ್ಲ, ಹಿಂಗಾಗತ್ತೆ. ಈಗ ನೋಡಿ ಅಮ್ಮಮ್ಮನ ಜೊತೆ ಎಲ್ಲ ಹೊಡಿತಾ ಇದ್ದಾನೆ, ಸೈಲೆಂಟ್ ಆಗಿರು ಅಂದ್ರೂ ಇರ್ತಾ ಇಲ್ಲ. ಹೇ ಗಾಯ್ಸ್, ನೋಡಿ ಚಿಂಟುಗೋಸ್ಕರ ತಂದಿರೋ ಹೊಸ ಗೋಲ್ಡ್ ಇಯರಿಂಗ್, ಅವನ ಬರ್ಡೇಗೆ ಅಂತ ತಕ್ಕೊಡ್ತಾ ಇರೋದು, ತಕ್ಕೊಟ್ಟಿರೋದು, ತಗೊಂಡಿರೋದು. ತುಂಬ ದಿನ ಆಗಿತ್ತು ಗೈಸ್ ಗೋಲ್ಡ್ ತಗೊಂಡು, ಕೈ ಕಟ್ಟಾಗ್ದಂಗೆ ಆಗ್ತಾ ಇತ್ತು. ಆ್ಯಕ್ಚುಲಿ ಒಂದು ಲಾಸ್ಟ್ ಇಯರ್ ಅಲ್ಲ, ಅದರ last year same kind of, but ಅದಿನ್ನೂ solid gold, ಅದು ಚಿಕ್ಕ ಆಗಿತ್ತು. ಸೊ ತಗೊಳ್ಳೋಣ ತಗೊಳ್ಳೋಣ ಅಂದ್ಕೊಂಡು ತಗೊಳ್ಳೋಕ್ಕೆ ಆಗಲಿಲ್ಲ. ಹೋದ ಸಲನೂ ತಗೋಬೇಕು ಅಂತ ಹೋದ್ವು, ಬ್ಯಾಂಗ್ಳೂರಲ್ಲಿ ಸಿಗಲಿಲ್ಲ. ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ ತೊಗೋಬೇಕು ಅಂತ ತುಂಬ ಹುಡ್ಕಿದ್ವು, ಸಿಗಲಿಲ್ಲ. ಈ ಇಯರು ಸಿಗಲಿಲ್ಲ. ಬಟ್ ಅದಕ್ಕೆ ನಾವೇ ಪ್ಯಾಟ್ರನ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ಅವನ ಹತ್ರ ಇತ್ತಲ್ಲ ಅದು, ಆ್ಯಕ್ಚುಲಿ ಆ ಥರದ್ದು ಸಿಗಲಿಲ್ಲ ನಮಗೆ. ಅವನ ಹತ್ರ ಇರೋದು ಚಿಕ್ಕ ಆಗತ್ತೆ, ಅದು ಆಗಲ್ಲ. ಹಾಗಾಗಿ ಹೊಸದು ತೊಗೊಂಡಿರೋದು. ಸೊ ಬನ್ನಿ ತೋರಿಸ್ತೀನಿ. ನಿದ್ದೆ ಬರ್ತಾ ಇದೆ ಗೈಸ್.
ಆ್ಯಕ್ಚುಲಿ ನಾನು ನನ್ನ ಸ್ವಂತವಾಗಿ ನನ್ನ ಓನ್ ಅರ್ನಿಂಗ್ಸಲ್ಲಿ ಕೊಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅವ್ರ ಪಪ್ಪನೇ ತಕ್ಕೊಡ್ತಾ ಇದ್ದಾನಲ್ಲ, ಸೊ ಚಲೇಗ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ? ನಾನೇ ಹೇಳಿದೆ ಚಿಂಟುಗೆ ಗೋಲ್ಡ್ ಅದು ಇಯರಿಂಗ್ ಸ್ಟಡ್ಡು ಅದು ಹಳೇದಾಗಿದೆ, ಹೊಸದು ಬೇಕು ಅಂತ. ಅದಕ್ಕೇ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳಿದ್ದ. ಇಲ್ಲೇ ನಮ್ಮ ಅಂಕೋಲಾದಲ್ಲಿ ಅಲಂಕಾರಲ್ಲಿ ಅಲ್ಲಿ ಹೋದೆ, ಇದನ್ನು ನೋಡ್ಕೊಂಡು ಬಂದಿದ್ದೆ. ಬಟ್ ನಮ್ಮ ಚಿಂಟು ಅಮ್ಮ ಬೇರೆ ಕಡೆನೂ ನೋಡೋಣ ಅಂತ ಹೇಳಿದ್ದ. ಸೊ ಹಾಗಾಗಿ ಎಲ್ಲರೂ ಮೊನ್ನೆ ನೋಡಿದ್ರಿ ಅಲ್ಲ, ಕುಮಟಾಗ ಹೋಗ್ಬಿಟ್ಟು ಅಲ್ಲೆಲ್ಲ ನೋಡಿಕೊಂಡು ಸಿಗಲಿಲ್ಲ. ಆಮೇಲೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದಿದ್ವು. ಮತ್ತು ನೆನ್ನೆನೂ ಹೋಗಿದ್ದೆ, ನೆನ್ನೆನೂ ಸಿಗಲಿಲ್ಲ. ಇವತ್ತು ಹೋಗಿದೆ, ಇವತ್ತು ತಗೊಂಡು ಬಂದುಬಿಟ್ಟೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಸಿ, ನಮ್ಮ ಚಿಂಟುಗೂ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಟೆಸ್ಟ್ ಮಾಡಿದ್ನಲ್ಲ, ಅದನ್ನು ಪಿಕ್ ಹಾಕ್ತೀನಿ ನೋಡಿ, ಆ್ಯಂಡ್ ಅವನ ಬರ್ಡೇಗೆ ಹಾಕ್ತೀನಿ. <laughs> ಸೊ ಇವತ್ತಿನ ವ್ಲಾಗ್ ಗೈಸ್ ಇಷ್ಟೇ. ಮತ್ತೆ ಕಂಟಿನ್ಯೂ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ಸೊ ಹೇಗೆ ಅನ್ನಿಸ್ತು ನಮ್ಮ ಚಿಂಟುದು ಇಯರಿಂಗ್, ಸಿಂಗಲ್ ಇಯರಿಂಗ್ <laughs> ಚೆನ್ನಾಗಿದೆ? ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಓಕೆ, ನಿಮಗೆ ಇದ್ರದ್ದೆಲ್ಲ ಪ್ರೈಸ್ ಡೀಟೇಲ್ಸ್ ಬೇಕು ಅಲ್ಲ, ಹೇಳ್ತೀನಿ ತಾಳಿ. ಇದು ಬಂದು 1 ಗ್ರಾಮ್ 12 ಮಿಲಿ ಇದೆ. ಸೊ ಪ್ರೈಸ್ ಬಂದು ಇವತ್ತಿನ ಗೋಲ್ಡ್ ಪ್ರೈಸ್ <laughs> ನಿಜಕ್ಕೂ ಗೊತ್ತಿಲ್ಲ, 11,000 ಪ್ಲಸ್ ಏನೋ ಹೇಳಿದ್ರು, but I am not sure. ಹೇಳ್ತೀನಿ ತಾಳಿ. ಚಿನ್ನದ ರೇಟ್ ಏನು ಗೈಸ್, ಗಗನಕ್ಕೆ ಹೋಗ್ತಾ ಇದೆ. ಉಫ್ ದೇವ, ಮುಂಚೆ ಇಷ್ಟು ದುಡ್ಡಿದ್ದಿದ್ರೆ ಏನೇನೆಲ್ಲ ಬರ್ತಾ ಇತ್ತು, ಈಗ 1 ಗ್ರಾಮ್ ಚಿನ್ನಕ್ಕೆ ಇಷ್ಟೊಂದು ಕೊಡಬೇಕು. ಹಾಂ, ಇದು 1 ಗ್ರಾಮ್ 12 ಮಿಲಿ ಇದೆ. ಇವತ್ತು ಬಂದು ಗೋಲ್ಡ್ ಪ್ರೈಸು ₹11,765 ಪರ್ ಗ್ರಾಮ್ಗೆ. ಸೊ ಇದು ವಿತ್ ವೇಸ್ಟೇಜು ಅದು ಇದು ಮಣ್ಣು ಮಸಿ ಎಲ್ಲ ಸೇರಿ GST ಎಲ್ಲ ಸೇರಿ 16,019 ರೂಪಾಯಿ ಆಗಿದೆ. ನನಗೆ ಅಂತ 219 ರೂಪಾಯಿ ಡಿಸ್ಕೌಂಟ್ ಮಾಡಿ 15,800 ರೂಪಾಯಿ. So round off 16,000. So ನೋಡಿ, ಇಯರಿಂಗ್ 916, ರೇಟ್ ಬಂದು 11,765 rupees. Quantity ಬಂದು ಒನ್ ಪೀಸ್. ಗ್ರಾಮ್ ವೆಯ್ಟ್ ಬಂದುಬಿಟ್ಟು 1 gram 12 milli. Net weight ಅಷ್ಟೇ. ಟೋಟಲ್ ವೆಯ್ಟ್ ಅಂದರೆ ವಿತ್ ವೇಸ್ಟೇಜಸ್ ಎಲ್ಲ ಸೇರಿದ್ರೆ 1.32. 15,553 ರೂಪಾಯಿ 33 ಪೈಸಾ. ಅದಕ್ಕೆ GST 233 ರೂಪಾಯಿ, SGST 233 ರೂಪಾಯಿ, ಟೋಟಲ್ 16,019 ರೂಪಾಯಿ. ಡಿಸ್ಕೌಂಟ್ 219. ಸೊ 15,800 ರುಪೀಸ್. ನೋಡಿದ್ರಿ ಅಲ್ಲ? ಸೊ ಇವತ್ತಿನ ವ್ಲಾಗು ಇಷ್ಟೇ. ಮನೆಗೊಂದು ಪುಟಾಣಿ ಚಿನ್ನ ಬಂತು ತುಂಬ ದಿನದ ಮೇಲೆ. ನಾನು ಲಾಸ್ಟ್ ಏನು ತೊಗೊಂಡಿದ್ದು? ಹಾಂ, ನೆಕ್ಲೆಸ್ ತೊಗೊಂಡಿದ್ದೆ ಅಲ್ಲ, ಅದೇ ಲಾಸ್ಟ್. ಅದಾದಮೇಲೆ ಇದೇ ಬರ್ತಾ ಇರೋದು. ಸೊ ಇನ್ನು ಮುಂದೆ ಹೀಗೆ ಬರ್ತಾ ಇರಲಿ ಅಂತ ಆಶಿಸ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸೋಣ. ಇದನ್ನು ಚಿಂಟು ಬರ್ಡೇ ದಿನ ಪೂಜೆ ಮಾಡಿ ಅವತ್ತಿನ ದಿನ ಹಾಕ್ಕೊಡ್ತೀನಿ ಅವನಿಗೆ. ಅಲ್ಲಿ ತನಕ ಏನು ಪೂಜೆ ಮಾಡಲ್ಲ. ಸೊ ನಿಮಗೆ ಇದು ಇಯರಿಂಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಗೈಸ್, ನಾನೊಂದು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಚಿನ್ನ ಒಂದು 7,000 ಇದ್ದಾಗಲಿಂದನೂ ಚಿನ್ನದಲ್ಲಿ ಇಳಿಕೆ ಆಗುತ್ತೆ, ಇಳಿಕೆ ಆಗುತ್ತೆ ಅಂತ ಇದ್ದಾರೆ ಹೊರತು ಏರಿಕೆ ಅಂತ ಹೇಳನೇ ಇಲ್ಲ. ಆದರೆ ದಿನನಿತ್ಯ ಏರ್ತಾನೇ ಇದೆ ಚಿನ್ನ. ಎಷ್ಟು ಕಾಸ್ಟ್ಲಿ ಆಗೋಯ್ತು ಅಲ್ಲ.
ಗೈಸ್, ಅಮ್ಮ ಮಗ ಇವನು ಆಡ್ತಾ ಇದ್ದೀವಿ. ಚಿಂಟುಗೆ ಒಂದು ಆಟ ಇದನ್ನು ಆಡ್ಬಿಟ್ಟೆ ಮಲ್ಕೋಬೇಕು ಇತ್ತೀಚೆಗೆ, ಹಂಗಾಗಿ ಹೋಗಿದ್ದಾನೆ. ಜಾಸ್ತಿ ನಮ್ಮ ಚಿಂಟುನೇ ಗೆಲ್ತಾನೆ. ನಿಮಗೂ ಈ ಯೂನೋ ಕಾರ್ಡ್ ಬಗ್ಗೆ ತಿಳ್ಕೊಬೇಕಾ? ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಈ ಆಟನ ಹೇಳ್ಕೊಡ್ತೀನಿ. ನೋಡ್ಕೊಂಡ್ಯಾ? ಎಲ್ಲ ಚೆನ್ನಾಗಿ ಬಂದಿದ್ಯಾ?
ತಗೋ ತಗೋ ನಿನ್ನ.
ಬಿಡು, ಏನಕ್ಕೆ ನೋಡ್ತೀಯಾ?
ನೋಡಿದ್ರೆ ಏನಾಗುತ್ತೆ?
ಓಹೋ, ಎಲ್ಲ ಡಬ್ಬ ಹಾಕಿದ್ದಾನೆ ನೋಡಿ ಗೈಸ್.
ನೀನು ಶಫಲ್ ಮಾಡಿರೋವೆಲ್ಲ.
ನೋಡಿ ಎಷ್ಟು ಕಲರ್ಫುಲ್ ಆಗಿದೆ.
ಏ ಅಂತೀಯ ನೀನು.
ಗೈಸ್, ಚಿಂಟು ಗೆದ್ದ ಹಂಗ ಅಂದ್ಬಿಟ್ಟು ನೋಡಿ ಎಷ್ಟು ಖುಷಿಯಾಗಿದ್ದಾನೆ. ಅದೇ ಸೋತಾಗ ಹೆಂಗ್ ಆಡ್ತಾನೆ ಗೊತ್ತಾ, ಹುಚ್ಚಿನ ಥರ. ಅದನ್ನು ಒಂದಿನ ಕ್ಯಾಪ್ಚರ್ ಮಾಡ್ತೀನಿ, ಸುಮ್ಮನೆ ರೀ.
ನೀನು
ಈಗ ನೋಡಿ ಅವನ ಮುಖದಲ್ಲಿ ಕಳೆ ನೋಡಿ, ನಗು ನೋಡಿ.
ಏ ಹೋಗಲೇ.
ಹೆಂಗೆ ಕಿಸಿತಾ ಬಿದ್ದಿದ್ದಾನೆ. ಸೊ ಗೈಸ್, ಇವತ್ತಿನ ವ್ಲಾಗು ಇಷ್ಟೇ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಗೈಸ್. ಅಲ್ಲಿ ತನಕ take care, bye, love you all guys. And please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನೋಡು, ಕರೆಕ್ಟಾಗಿ ಬಂದಿದ್ಯಾ?
You know.